ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ವಿಪಕ್ಷಗಳಿಗೆ ಮತ್ತೆ ನಿದ್ದೆಗೇಡು ಮಾಡ್ತಾ ಇದ್ದಾರೆ ಜ್ಞಾನೇಶ್ ಕುಮಾರ್, ಚುನಾವಣಾ ಆಯೋಗದ ಆಯುಕ್ತರು. ಯಾವ ಬಿಹಾರದಲ್ಲಿ ಸುಮಾರು 54 ಲಕ್ಷ ಖೊಟ್ಟಿ ಮತದಾರರನ್ನು ತಿರಸ್ಕರಿಸಿ ಅವರ ಹೆಸರುಗಳನ್ನು ಪಟ್ಟಿಯಿಂದ ಹೊರಹಾಕಿದರು, ಅಂಥದ್ದೊಂದು ಧಾರ್ಷ್ಟ್ಯವನ್ನು ಮೆರೆದರು, ಅಂಥದ್ದೊಂದು ದಕ್ಷತೆಯಿಂದ ಚುನಾವಣಾ ಮತದಾರರ ಪಟ್ಟಿಯನ್ನು ಮಾಡಿದರು. ಅಂಥ ಜ್ಞಾನೇಶ್ ಕುಮಾರ್ ಈ ದೇಶದ ಉದ್ದಗಲಕ್ಕೂ ಚುನಾವಣಾ ಮತದಾರರ ಮತಪಟ್ಟಿಯ ಪರಿಷ್ಕರಣೆಯನ್ನು ಪ್ರಾರಂಭಿಸಲಿದ್ದಾರೆ. ಭಾಳ ದೊಡ್ಡ ಮಟ್ಟದ ಸುದ್ದಿ ಆಗುವಂಥ ವಿಚಾರ ಇದು. ನಿಮ್ಗೆ ಈಗಾಗಲೇ SIR ಬಗ್ಗೆ ಬೇಕಾದಷ್ಟು ಸಂಚಿಕೆಗಳಲ್ಲಿ ಹೇಳಾಗಿದೆ ನಾನು. Special intensive revision of voters list ಅಂತೇಳಿ. ಅಂದರೆ ಪ್ರತಿ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಏನಾಗ್ತದೆ ಅಂತಂದರೆ, ಆಯಾ ರಾಜ್ಯಗಳಲ್ಲಿ ಯಾವುದನ್ನು ಸೇರಿಸ್ಕೋಬೇಕು ಅಷ್ಟು ಸೇರಿಸೋದು, ಯಾವುದನ್ನು ಕೈ ಬಿಡಬೇಕು ಅಷ್ಟು ಕೈ ಬಿಡುವಂಥ ಪದ್ಧತಿ ಇಷ್ಟು ದಿವಸ ನಡ್ಕೊಂಡು ಬಂದಿತ್ತು. ಸಂಪೂರ್ಣವಾದಂಥ ಚುನಾವಣಾ ಮತದಾರರ ಪಟ್ಟಿಯ ಪರಿಷ್ಕರಣೆಯ ಕೆಲಸ ನಡೀತಾನೇ ಇರಲಿಲ್ಲ. ಹಾಗೆ ನೋಡಿದರೆ 2002, 2004ರ ಸಂದರ್ಭದಲ್ಲಿ ಇಂಥದ್ದೊಂದು ಮತದಾರರ ಪಟ್ಟಿಯ ಸಂಪೂರ್ಣವಾದಂಥ ಪರಿಷ್ಕರಣೆಯ ಕೆಲಸ ನಡೆದಿತ್ತು. ಆವಾಗ ನಮ್ಮ AtalBihariVajpeyee ಅವರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, AtalBihariVajpeyee ಅವರ ಸರ್ಕಾರ ಇದ್ದಾಗ ಇವ್ರಿಗೆ ಯಾರಿಗೂ ಈ ರೀತಿಯ ಗಾಬರಿ ಆಗಲಿ, ಇಂಥದ್ದಾಗಲಿ, ಆತಂಕ ಆಗಲಿ ವಿಪಕ್ಷದವ್ರಿಗೆ ಆಗ್ತಿರಲಿಲ್ಲ. ಇದೊಂದು ನಡೆಯುವಂಥ ಪ್ರೊಸೆಸ್ಸು ಏನೋ ಮಾಡಿದ್ದಾರೆ ಅಂತ. AtalBihariVajpeyee ಅವರ ಬಗ್ಗೆ ವಿಪಕ್ಷದವ್ರಿಗೆ ಭಯವೇ ಇರಲಿಲ್ಲ. ಏಕೆಂದರೆ AtalBihariVajpeyee ಅವರು ಒಂದು ಮತದಿಂದ ಸರ್ಕಾರವನ್ನು ಕಳ್ಕೊಂಡಂಥ ರಾಜಕಾರಣಿ. ಅಂದರೆ ರಾಜಕೀಯವನ್ನು ಗಂಭೀರವಾಗಿ ಹೋರಾಟದ ರೀತಿಯಲ್ಲಿ ಹೇಗಾದರೂ ಮಾಡಿ ನಾವು ಈ ಶತ್ರುಪಾಳ್ಯವನ್ನು ಧ್ವಂಸಗೊಳಿಸಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟ ಮಾಡಿ ಅಧಿಕಾರ ಹಿಡಿದಂಥ ರಾಜಕಾರಣಿ AtalBihariVajpeyee ಅಲ್ಲ. ಹಾಗಾಗಿದ್ದರೆ ಅವರು 13 ದಿವಸದ ಸರ್ಕಾರವನ್ನು ನಡೆಸಿ ಆ ಸರ್ಕಾರ ಒಂದು ಮತದಿಂದ ಬೀಳಬೇಕಾದಂಥ ಅಗತ್ಯತೆ ಬರ್ತಾನೆ ಇರಲಿಲ್ಲ. ಯಾವಾಗಲೂ ರಾಜಧರ್ಮ ಅಂತ ಹೇಳಿಕೊಂಡು ರಾಜಕಾರಣ ಮಾಡಿದಂಥ ಸಭ್ಯ ರಾಜಕಾರಣಿ. ತದನಂತರ ಈ ದೇಶಕ್ಕೆ ಯಾವ ರೀತಿಯ ರಾಜಕಾರಣ ಇರಬೇಕು, ಈ ದುಷ್ಟರನ್ನು ಹೇಗೆ ಶಿಕ್ಷಿಸಬೇಕು, ಹೇಗೆ ಶಿಷ್ಟರನ್ನು ರಕ್ಷಿಸಬೇಕು, ಯಾವ ರೀತಿ ರಾಜಕೀಯ ಈ ದೇಶದಲ್ಲಿ ನಡೀತಾ ಇದೆ, ಅದಕ್ಕೆ ದಾಳಿಯಾಗಿ ರಾಜಕಾರಣವನ್ನು ಮಾಡಬೇಕು ಅಂತ ಹೊಸದಾದಂಥ ದಿಕ್ಕು ದೆಸೆ ತೋರಿಸಿದವರು ಇಬ್ಬರು, ಒಂದು NarendraModi, ಇನ್ನೊಂದು AmitShah. ಅವರು ಬಂದ ಮೇಲೆ ಈ ವಿಪಕ್ಷದವರಿಗೆ ನಿದ್ದೆಗೇಡಾಗಲಿಕ್ಕೆ ಶುರುವಾಯಿತು. ರಾಜಕಾರಣವನ್ನು ನಾವು ಮಾತ್ರ ಅಲ್ಲ, BJPಯವರು ಮಾಡಬಹುದು ಅಂತ ತೋರಿಸಿಕೊಟ್ಟಂಥ ಜನ ಅವರು.
ಹೀಗಾಗಿ NarendraModi ತೆಗೆದುಕೊಳ್ಳುವ ಎಲ್ಲ ತೀರ್ಮಾನಗಳು ಕೂಡ ವಿಪಕ್ಷದವ್ರನ್ನ ಕಂಗೆಡಿಸ್ತವೆ, ಆತಂಕಕ್ಕೀಡು ಮಾಡ್ತವೆ, ತಮ್ಮ ಅಸ್ತಿತ್ವಕ್ಕೆ ಭಾಳ ದೊಡ್ಡದಾದಂಥ ಸಂಚಕಾರ ನಡೀತಾ ಇದೆ ಅಂತ ಪರಿಭಾವಿಸ್ತವೆ. ಮತ್ತು ಹೀಗಾಗಿ ಪ್ರತಿ ವಿಷಯದಲ್ಲೂ ಕೂಡ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗುವಂಥ ಇವರ ನಿತ್ಯ ರಂಪಾಟ ನಡೀತಾ ಇದೆ. ಅದರಲ್ಲೊಂದು SIR, ಮತದಾರರ ಪಟ್ಟಿಯ ಸಂಪೂರ್ಣವಾದಂಥ ಪರಿವೀಕ್ಷಣೆ. ನೋಡಿ, ಎಂಥ ಸ್ವಾಯತ್ತ ಸಂಸ್ಥೆ ಅದು ಚುನಾವಣಾ ಆಯೋಗ ಅನ್ನೋದು. ಅದು ಪ್ರತಿ ಸಲ ಮಾಡಲೇಬೇಕು. 2002, 2004ರ ನಂತರ ಮಾಡೇ ಇಲ್ಲ. ಮಾಡಿದ್ದು ದಿಲ್ಲಿಯಲ್ಲಿ 2008ರಲ್ಲಿ, 2006ರಲ್ಲಿ ಉತ್ತರಾಖಂಡದಲ್ಲಿ ಮಾಡಿದರು. ಇಡೀ ದೇಶಾದ್ಯಂತ ಅದಾದ ಮೇಲೆ ಎಷ್ಟು ಜನ ಮೃತಪಟ್ಟಿರ್ತಾರೆ, ಎಷ್ಟು ಜನ ಹುಟ್ಟಿರ್ತಾರೆ, ಎಷ್ಟು ಜನರ ಹೆಸರು ಸೇರಿಸೋದಿರುತ್ತೆ, ಎಷ್ಟು ಜನ ದೇಶವನ್ನು ಬಿಟ್ಟು ತೊರೆದಿರ್ತಾರೆ, ಎಷ್ಟು ಜನ ಉಳಿದಿರ್ತಾರೆ, ಎಷ್ಟು ಜನ ಅಧಿಕೃತ ಅನಧಿಕೃತವಾಗಿ ಬಂದು ಇಲ್ಲಿ ಸೇರ್ಕೊಂಡಿರ್ತಾರೆ, ಸುಳ್ಳು ಕೊಟ್ಟಿ ಪತ್ರಗಳನ್ನ ಮಾಡಿಸ್ಕೊಂಡಿರ್ತಾರೆ. ಇವೆಲ್ಲವೂ ಸಂಪೂರ್ಣವಾಗಿ ಸಂಪೂರ್ಣ ಕಡತ ಯತ್ನ ಆಗಬೇಕು. ತನ್ಮೂಲಕ ಪಾರದರ್ಶಕವಾಗಿ ಚುನಾವಣೆ ನಡಿಬೇಕು. ಜೊತೆಗೆ ಯಾರಿಗೆ ಹಕ್ಕು ದೊರೆಯಬೇಕು ಅವ್ರಿಗೆ ಹಕ್ಕು ದೊರೆಯಬೇಕು. ಯಾರು ಸುಳ್ಳು ಸುಳ್ಳೇ ಬಂದು ಇಲ್ಲಿ ಮತದಾರರು ಅಂತ ಹೇಳ್ಕೊತಾರೆ ಅವ್ರನ್ನ ಓಡಿಸುವ ಕೆಲಸ ಆಗಬೇಕು. ಅದನ್ನು GyaneshKumar ಈಗ 15 ರಾಜ್ಯಗಳಲ್ಲಿ ವಿಸ್ತರಿಸ್ತಾ ಇದ್ದಾರೆ. ಒಂದು ಬಿಹಾರದಲ್ಲಿ SIR ಆಗಿದ್ದಕ್ಕೆ ಬಾಯಿ ಬಡ್ಕೊಳ್ಳುವಂಥ RahulGandhi vote ಚೋರಿ ವೋಟ್ ಚೋರಿ ಅಂತ ಇಡೀ ದೇಶಾದ್ಯಂತ ಇದು ನಡೆದರೆ ಯಾವ ಮಟ್ಟಿನ ಗುಲ್ಲಾಗಬಹುದು, ಯಾವ ರೀತಿಯ ಗದ್ದಲವನ್ನು ಇವರು ಎಬ್ಬಿಸ್ಬೋದು, ಸುಮ್ಮನೆ ಆಲೋಚನೆ ಮಾಡಿ ನೋಡಿ. ತಕ್ಷಣದಲ್ಲಿ ಸುಮಾರು 6 ರಾಜ್ಯಗಳಲ್ಲಿ ಇದು ನಡೆಯುತ್ತೆ. ಸ್ಪಷ್ಟವಾಗಿ ಚುನಾವಣಾ ಆಯೋಗ ಹೇಳುವ ಹಾಗೆ ಎಲ್ಲೆಲ್ಲಿ ಚುನಾವಣೆಗಳಿದಾವೋ ತಕ್ಷಣದಲ್ಲಿ ಆ ರಾಜ್ಯಗಳಲ್ಲಿ ಈ SIR ಅನ್ನು ಈಗ ಪ್ರಾರಂಭ ಮಾಡಲಾಗ್ತಾ ಇದೆ. ಹಾಗಾದರೆ ಯಾವ ರಾಜ್ಯದಲ್ಲಿ ಆಗತ್ತೆ? ತಕ್ಷಣದಲ್ಲಿ ಪಶ್ಚಿಮ ಬಂಗಾಳದಲ್ಲಾಗತ್ತೆ, ತಕ್ಷಣದಲ್ಲಿ ಅಸ್ಸಾಂನಲ್ಲಿ ಆಗತ್ತೆ, ಕೇರಳದಲ್ಲಿ ಆಗತ್ತೆ, ಪಾಂಡಿಚೇರಿಯಲ್ಲಿ ಆಗತ್ತೆ, ಈ ಎಲ್ಲ ರಾಜ್ಯಗಳಲ್ಲಿ, ತಮಿಳುನಾಡಿನಲ್ಲಾಗತ್ತೆ. ಈ ಎಲ್ಲ ರಾಜ್ಯಗಳಲ್ಲಿ ಈ ರೀತಿ ಮತದಾರರ ಪಟ್ಟಿಯ ಸಂಪೂರ್ಣ ಪರಿಷ್ಕರಣೆಯ ಕೆಲಸ ಪ್ರಾರಂಭವಾಗಲಿದೆ. ಭಾಳ ದೊಡ್ಡದಾದಂಥ ಗುಲ್ಲು ಉಂಟಾಗೋದೆಲ್ಲಿ, ಭಾಳ ದೊಡ್ಡ ಗಲಾಟೆ ಆಗೋದೆಲ್ಲಿ? ಪಶ್ಚಿಮ ಬಂಗಾಳದಲ್ಲಿ, ಅಸ್ಸಾಂನಲ್ಲಿ. ಯಾಕೆಂದರೆ ಪಶ್ಚಿಮ ಬಂಗಾಳದಲ್ಲಿ ಅತಿ ಹೆಚ್ಚು ರೋಹಿಂಗ್ಯಾಗಳು, ಬಾಂಗ್ಲಾದೇಶಗಳು ಬಂದು ತಾವು ಅಲ್ಲಿಯ ನಾಗರಿಕರು ಅಂತ ಹೇಳ್ಕೊಂಡು ಕೊಟ್ಟಿ ಆಧಾರ್ ಕಾರ್ಡ್ಗಳನ್ನು, ಕೊಟ್ಟಿ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಂಡು ಭಾರತದಲ್ಲಿ ಸವಲತ್ತುಗಳನ್ನು ಪಡಿತಾ ಇದ್ದಾರೆ. ಈಗ ಯಾರ್ಯಾರು ವೋಟರ್ಸು ಅಂತ ಹೇಳ್ಕೊಂಡು ಓಡಾಡ್ತಾ ಇದ್ದಾರೋ ಅವರು ನಿಜವಾದ ವೋಟರ್ ಹೌದು ಅಲ್ವೋ, ಅವರ ಮೂಲ ಭಾರತ ಹೌದು ಅಲ್ವೋ ಅನ್ನುವಂಥದ್ದು ನಿಕಷಕ್ಕೆ ಸಿಲುಕಲಿದೆ. ಅವರ ನಾಗರಿಕತೆಯ ಪ್ರಶ್ನೆ ಉದ್ಭವ ಆಗಲಿದೆ. ಅವರು ಸುಳ್ಳು ಸುಳ್ಳೇ ಈ ರೀತಿ ಮತದಾರರ ಪಟ್ಟಿಯಲ್ಲಿ ಹೆಸರನ್ನು ಸೇರಿಸಿದರೆ ಅದನ್ನು ಕಿತ್ತೊಗೆಯುವಂಥ ಪ್ರಕ್ರಿಯೆ ನಡೆಯಲಿದೆ.
ನೋಡಿ, ಬಿಹಾರದಲ್ಲಿ ಆದಾಗ ಅಷ್ಟೆಲ್ಲ ಗಲಾಟೆ ಮಾಡಿದ್ರು. ಯಾಕೆ ಗಲಾಟೆ ಮಾಡಿದರು RahulGandhi? ಬಿಹಾರದಲ್ಲಿ ಅವರೇನು ಅಧಿಕಾರಕ್ಕೆ ಬರ್ತೀನಿ ಅನ್ನುವಂಥ ನಂಬಿಕೆ ಏನಾದರೂ ಅವ್ರಿಗಿತ್ತ? ಅಥವಾ ಹೇಗಾದರೂ ಮಾಡಿ ನಾನು ಈ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸಿ ಬಿಡಬಲ್ಲೆ ಅನ್ನುವಂಥ ಹಗಲುಗನಸನ್ನೇನೋ ಕಾಣ್ತಾ ಇದ್ರ? ಅವರಿಗೆ ಸ್ಪಷ್ಟವಾಗಿ ಗೊತ್ತಿತ್ತು, ಅಲ್ಲಿ RJD ಅನ್ನುವಂಥ ಭಾಳ ದೊಡ್ಡ ಪಕ್ಷ ಇದೆ, ಅದರ ಎದುರಿಗೆ ನಾವು ಏನೇ ಇದ್ರೂ ಮಿತ್ರ ಪಕ್ಷ. ಆದರೆ NarendraModi ಅವರು ಕೈಗೊಳ್ಳುವಂಥ ಯಾವ್ಯಾವ ಯೋಜನೆಗಳಿದ್ದಾವೆ ಅಥವಾ ಅವರು ಯಾವ ಈ ರೀತಿಯದಾದಂಥ ಯಾವ ಪರಿಷ್ಕರಣೆಯ ಕೆಲಸಕ್ಕೆ ಕೈ ಹಾಕ್ತಾರೋ ಅದಕ್ಕೆ ವಿಘ್ನವನ್ನುಂಟು ಮಾಡಬೇಕು, ನೈತಿಕವಾಗಿ ಅಧಿಕಾರ ಮಾಡುವವರಿಗೆ ಕುಸಿಯುವ ಹಾಗೆ ಮಾಡಬೇಕು ಅನ್ನುವಂಥ ಏಕಮೇವ ಗುರಿ ಅವ್ರದ್ದಿದ್ದದ್ದು. ಅದಕ್ಕಾಗಿ ಅವರು ಮಾಡಿದ್ದೇನು ನೋಡಿ, ಬಿಹಾರದಲ್ಲಿ SIR ವಿರೋಧಿಸುವಂಥ ಗುಂಪಿದೆಯಲ್ಲ, ಅವರು ನ್ಯಾಯಾಂಗಕ್ಕೆ ಮೊರೆ ಹೋಗಬೇಕು. ನ್ಯಾಯಾಂಗಕ್ಕೆ ಮೊರೆ ಹೋಗಬೇಕಾಗಿದ್ದು ಎಲ್ಲಿಗೆ ಹೋಗಬೇಕಾಗಿತ್ತು? ಪಾಟ್ನಾ ಹೈಕೋರ್ಟ್ಗೆ ಹೋಗಬೇಕಾಗಿತ್ತು. ಹೋಗಿದ್ದು ಎಲ್ಲಿಗೆ? ಬಿಹಾರದ ಪಾಟ್ನಾ ಹೈಕೋರ್ಟ್ಗೆ ಹೋಗಬೇಕಾದಂಥ ಈ ವಿರೋಧ ಪಕ್ಷದವರು ನೇರವಾಗಿ ಕದ ತಟ್ಟಿದ್ದು ಸುಪ್ರೀಂ ಕೋರ್ಟ್ನಲ್ಲಿ. ಸುಪ್ರೀಂ ಕೋರ್ಟಿನಲ್ಲಿ ಈ ಮೊಕದ್ದಮೆಯನ್ನು ರಿಜಿಸ್ಟರ್ ಮಾಡಿಕೊಳ್ಳಾರದೆ ಅದನ್ನು ಹೈಕೋರ್ಟಿಗೆ ವಾಪಸ್ ನೀವು ಅಲ್ಲಿ ಹೋಗಿ ನೀವು ನ್ಯಾಯವನ್ನು ಕೇಳ್ಕೊಳ್ಳಿ, ಅಲ್ಲಿ ಲಭ್ಯ ಆಗದೇ ಇರುವ ಸಂದರ್ಭದಲ್ಲಿ ನೀವು ಸುಪ್ರೀಂ ಕೋರ್ಟಿಗೆ ಮೊರೆ ಹೋಗಬಹುದು, ಶಿಷ್ಟಾಚಾರವನ್ನು ಪಾಲಿಸಿ ಹೈಕೋರ್ಟನ್ನು ನಗಣ್ಯಗೊಳಿಸಿ ಸುಪ್ರೀಂ ಕೋರ್ಟಿಗೆ ಬಂದದ್ದು ಸರಿಯಲ್ಲ. ಇಲ್ಲಿಯೇ ಲಕ್ಷಾಂತರ ಮೊಕದ್ದಮೆಗಳು ಈಗಾಗಲೇ ಪೆಂಡಿಂಗ್ ಇದ್ದಾವೆ, ಅದನ್ನು ಪೂರೈಸಬೇಕಾದಂಥ ಹೊಣೆಗಾರಿಕೆ ನಮ್ಮ ಮೇಲಿದೆ, ನೀವು ಪಟ್ನಾ ಹೈಕೋರ್ಟ್ಗೆ ಹೋಗಬೇಕಂತ ಹೇಳಬೇಕಾದಂಥ ಸುಪ್ರೀಂ ಕೋರ್ಟು ಕೇಸನ್ನು ಒಪ್ಕೊಳ್ಳುತ್ತೆ, ವಿಚಾರಣೆಗೆ ಹಾಕ್ಕೊಳ್ಳುತ್ತೆ, ವಿಚಾರಣೆ ನಡೆಸಿ ಚುನಾವಣಾ ಆಯೋಗದಿಂದ ಸ್ಪಷ್ಟೀಕರಣವನ್ನು ಕೇಳುತ್ತೆ, ನೀವು ಯಾವ ಮಾನದಂಡದಲ್ಲಿ ಮತದಾರರು ಅಂತ ಕನ್ಸಿಡರ್ ಮಾಡ್ತಾ ಇದ್ದೀರಿ ಅಂತ ಕೇಳುತ್ತೆ, ಆಧಾರ್ ಕಾರ್ಡನ್ನು ಯಾಕೆ ಒಪ್ಕೋತಾ ಇಲ್ಲ, ನೀವು ಅದನ್ನು ಒಪ್ಕೋಬೇಕಲ್ವಾ ಅಂತ ಪ್ರಶ್ನೆ ಮಾಡತ್ತೆ. ನೀವು ಯಾರ್ಯಾರನ್ನ ಈಗಾಗಲೇ ಡಿಲೀಟ್ ಮಾಡಿದ್ದೀರಿ ಅಂದರೆ ಯಾರನ್ನ ನೀವು ಮತದಾರರು ಅಂತ ಒಪ್ಕೋತಾ ಇಲ್ವಾ, ಆ ಪಟ್ಟಿಯನ್ನು ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿ ಅಂತ ಕೇಳತ್ತೆ. ವಿಚಿತ್ರ ನೋಡಿ ಹೇಗಿದೆ ನಮ್ಮ ವ್ಯವಸ್ಥೆ ಹೇಗಿದೆ ಅಂದರೆ, ಒಂದು ಸ್ವಾಯತ್ತ ಸಂಸ್ಥೆ, ಸಾಂವಿಧಾನಿಕವಾದಂಥ ಸ್ವಾಯತ್ತ ಸಂಸ್ಥೆ ಚುನಾವಣಾ ಆಯೋಗ ತನ್ನ ಪ್ರಕ್ರಿಯೆಯನ್ನು ಮಾಡಲಿಕ್ಕೆ ತನ್ನ ಪರಮಾಧಿಕಾರವನ್ನು ಬಳಸ್ಕೊಳ್ಳುತ್ತೆ, ಬಳಸಿಕೊಂಡು ತನ್ನ ಕೆಲಸವನ್ನು ಅದು ಮಾಡುತ್ತೆ. ಅದೇ ಸಂವಿಧಾನದ ಅಡಿಯಲ್ಲಿ ಬರುವಂಥ ನ್ಯಾಯಾಂಗ ವ್ಯವಸ್ಥೆ ಸಂವಿಧಾನದ ಆಶಯದ ಪ್ರಕಾರ ಕಾರ್ಯಾಂಗಕ್ಕೆ ಕೆಲಸ ಮಾಡಲಿಕ್ಕೆ ಪೂರಕವಾಗಿ ಇರಬೇಕು, ಅದರಲ್ಲಿ ಮಧ್ಯಪ್ರವೇಶವನ್ನು ಮಾಡಬಾರದು, ಮೂಗು ತೋರಿಸಬಾರದು ಅಂತ ಸ್ವತಃ ಸಂವಿಧಾನವೇ ಹೇಳುತ್ತೆ. ಅದರ ಆಶಯ ಅದೇ ಆಗಿದೆ, ಪೂರಕವಾಗಿರಬೇಕು ಮತ್ತು ಪ್ರತ್ಯೇಕವಾಗಿರಬೇಕು. ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳು ಮೂರೂ ಪ್ರತ್ಯೇಕ ಮತ್ತು ಒಬ್ಬರಿಗೊಬ್ಬರು ಪೂರಕ. ಅಂದರೆ ಅವರ ಕೆಲಸಕ್ಕೆ ಇವರು ಪೂರಕವಾಗಿರಬೇಕು, ಇವ್ರ ಕೆಲಸಕ್ಕೆ ಅವರು ಪೂರಕವಾಗಿರಬೇಕು. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ವಿಪರ್ಯಾಸದ ರೀತಿಯಲ್ಲಿ, ವಿರೋಧಾಭಾಸದ ರೀತಿಯಲ್ಲಿ ಕ್ವಶ್ಚನ್ ಮಾಡಲಿಕ್ಕೆ ಶುರು ಮಾಡುತ್ತೆ ಕ್ವಶನ್ ಮಾಡೋದಷ್ಟೇ ಅಲ್ಲ, ನಿನ್ನ ಇಷ್ಟು ಮತದಾರರ ಪಟ್ಟಿಯನ್ನು ತಂದು ಸಲ್ಲಿಸು ಅಂತ ಕೇಳುತ್ತೆ, ನೀವು ಆಧಾರ್ ಕಾರ್ಡನ್ನು ಯಾಕೆ ಒಪ್ಕೋತಾ ಇಲ್ಲ ಅಂತ ಕೇಳುತ್ತೆ. ಅಷ್ಟೇ ಅಲ್ಲ, ಕೆಲಸವನ್ನು ನಿಲ್ಲಿಸುವಂತ ಕೇಳಿದಂಥ ಅಹವಾಲು ಸಲ್ಲಿಸಿದವರಿಗೆ ಅವಕಾಶ ಮಾಡಿಕೊಡುವಂಥ ವಾತಾವರಣ ನಿರ್ಮಾಣ ಆಗತ್ತೆ. ಆದರೆ ಚುನಾವಣಾ ಆಯೋಗ ಇದಕ್ಕೆ ಸೊಪ್ಪು ಹಾಕೋದಿಲ್ಲ. ಚುನಾವಣಾ ಆಯೋಗ ಹೇಳುತ್ತೆ, ನಮ್ಮ ಕೆಲಸವನ್ನು ನಾವು ಮಾಡುವವರೇ, ಯಾವುದೇ ಕಾರಣಕ್ಕೂ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ, ನಮ್ಮ ಪ್ರಕ್ರಿಯೆ ನಿರಂತರವಾಗಿ ನಡೆಯುತ್ತೆ. ವಿಪಕ್ಷದವರು ಇದಕ್ಕೆ ತಡೆಯಾಜ್ಞೆಯನ್ನು ಕೋರ್ತಾರೆ. ತಡೆಯಾಜ್ಞೆಯನ್ನು ಸುಪ್ರೀಂ ಕೋರ್ಟ್ ಕೊಡೋದಿಲ್ಲ. ಅದು ಸ್ವಾಯತ್ತ ಸಂಸ್ಥೆ ಆಗಿರೋದ್ರಿಂದ ನಾವು ಅದರ ಕೆಲಸವನ್ನು ನಿಲ್ಲಿಸಲಿಕ್ಕೆ ನಮ್ಗೆ ಯಾವುದೇ ರೀತಿ ಹಕ್ಕಿಲ್ಲ, ನಾವು ಹಾಗೆ ಮಾಡೋದಿಲ್ಲ ಅಂತಾರೆ. ಕೊನೆಗೆ ಚುನಾವಣೆಯ ತಯಾರಿ ನಡೆಯುತ್ತೆ. ಈಗ ಮತದಾನದ ಹಂತಕ್ಕೆ ಬಂದು ನಿಂತಿದ್ದೇವೆ. ಇದೆಲ್ಲ ಹಿನ್ನೆಲೆಯನ್ನು ಯಾಕೆ ಹೇಳಿದೆ ಅಂದರೆ, ಯಾವ ಬಿಹಾರದಲ್ಲಿ ಇಷ್ಟೆಲ್ಲ ಗುಲ್ಲಾದ ಸಂದರ್ಭದಲ್ಲಿ ಚುನಾವಣಾ ಆಯೋಗ ಆಲೋಚನೆ ಮಾಡಲಿಕ್ಕೆ ಶುರು ಮಾಡುತ್ತೆ. ನೋಡಿ, ಯಾವಾಗಲೂ ನರೇಟಿವ್ ಮೇಲೆ ಸಮಾಜದ ನಿರ್ಮಾಣ ಮತ್ತು ವ್ಯವಸ್ಥೆ ನಡೆಯೋದು. ನೀವು ಅರಾಜಕತೆಯನ್ನು ಸೃಷ್ಟಿ ಮಾಡಿ ಭುಗಿಲೆಬ್ಬಿಸಿ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ಅವಕಾಶ ಮಾಡಿಕೊಡದೆ ಹೋದಾಗ ಚುನಾವಣಾ ಆಯೋಗ ಆತಂಕಿತಗೊಳ್ಳತ್ತೆ, ಯೋಚನೆ ಮಾಡುತ್ತೆ, ಮತ್ತೆ ಈ ರೀತಿಯದಾದಂಥ ಪ್ರಕ್ರಿಯೆಯನ್ನು ಮುಂದುವರಿಸೋಣ ಬೇಡವಾ, ವಿವಾದ ಉಂಟಾಗತ್ತೆ ಅಂತ ಹೆದರಿಸುವ ಕೆಲಸವನ್ನು, ಬ್ಲ್ಯಾಕ್ಮೇಲ್ ಮಾಡುವ ತಂತ್ರವನ್ನು ವಿಪಕ್ಷ ಬಿಹಾರದಲ್ಲಿ ಮಾಡುತ್ತೆ. ಒಂದು ಕಡೆ RahulGandhi ಬೆಂಗಳೂರಿಗೆ ಹೋಗಿ ಪ್ರೆಸ್ ಮೀಟ್ ಮಾಡ್ತಾರೆ, ದಿಲ್ಲಿಯಲ್ಲಿ ಪ್ರೆಸ್ ಮೀಟ್ ಮಾಡ್ತಾರೆ, PPTಯನ್ನು ಇಡ್ತಾರೆ, ವೋಟ್ ಚೋರಿ ಅಂತಾರೆ, ಚುನಾವಣಾ ಆಯೋಗ ಕೆಲಸ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಸಾಕ್ಷ್ಯಾಧಾರ ಕೊಡುವ ಪ್ರಯತ್ನ ಮಾಡ್ತಾರೆ, ಎಲ್ಲ ರೀತಿಯ ದೊಂಬರಾಟ ನಡೆಯುತ್ತೆ. ಮಜಾ ನೋಡಿ. ಆದರೆ ಅದರಲ್ಲಿ ಅವರು ಸಂಪೂರ್ಣವಾಗಿ ವಿಫಲ ಆಗ್ತಾರೆ. ಚುನಾವಣಾ ಆಯೋಗ ಎಲ್ಲಕ್ಕೂ ಸ್ಪಷ್ಟೀಕರಣವನ್ನು ಕೊಡುತ್ತೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚು ಏನು ಗೊತ್ತೇನ್ರಿ, ಕಾಮನ್ ಸೆನ್ಸ್ ಇದು. ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಯಾಕೆ ಮಾಡ್ತಾರೆ? ಭಾಳ ಸಿಂಪಲ್ ರೀಸನ್ಗೆ. ಮತದಾರರ ಪಟ್ಟಿಯಲ್ಲಿ ಬಹಳಷ್ಟು ತಪ್ಪುಗಳಿದ್ದಾವೆ, ಲೋಪಗಳಿದ್ದಾವೆ, ಸತ್ತವ್ರ ಹೆಸರು ಕೂಡ ಹಾಗೆ ಉಳ್ಕೊಂಡಿದ್ದಾವೆ. ಆಮೇಲೆ ಹೊಸದಾಗಿ ಹುಟ್ಟಿದವ್ರಿಗೆ ನಾವು ಅವಕಾಶವನ್ನೇ ಮಾಡಿಕೊಟ್ಟಿಲ್ಲ. ಆಮೇಲೆ ಎಷ್ಟೋ ಜನ ಇಲ್ಲಿಂದ ವಲಸೆ ಹೋಗಿರ್ತಾರೆ, ಅವರು ಕೂಡ ಪಟ್ಟಿಯಲ್ಲಿ ಹಾಗೆ ಉಳಿದಿರ್ತಾರೆ. ಇಲ್ಲಿಯೂ ಅವರು ಓಟಿರುತ್ತೆ, ಅವ್ರು ಎಲ್ಲಿಗೆ ವಲಸೆ ಹೋಗಿದ್ದಾರೆ ಅಲ್ಲಿಯೂ ಅವರು ವೋಟರ್ ಲಿಸ್ಟಲ್ಲಿ ಹೆಸರು ಹಾಕ್ಕೊಂಡಿರ್ತಾರೆ. ಈ ರೀತಿಯದಾದಂಥ ಅಪಸವ್ಯಗಳೇನಿದ್ದಾವೆ ಅದನ್ನು ಸಂಪೂರ್ಣವಾಗಿ ಡಿಲೀಟ್ ಮಾಡಿ ಪರಿಷ್ಕರಿಸಿ ಹೊಸದಾದಂಥ ಸ್ಪಷ್ಟವಾದಂಥ ಹೊಸದಾದಂಥ ಮತದಾರ ಪಟ್ಟಿಯನ್ನು ತರಲಿಕ್ಕೋಸ್ಕರ SIR ಮಾಡ್ತಾರೆ. ಹಾಗಾದರೆ ಈಗ ಮುಂದೆ ಪಶ್ಚಿಮ ಬಂಗಾಳದ ಕತೆ ಏನು? ಪಶ್ಚಿಮ ಬಂಗಾಳದಲ್ಲಿ ಈಗಾಗಲೇ ಮಮತಾ ಬೇಗಂ ಅವರು ಹೇಳಿದ್ದಾರೆ, ನಾವು SIRಗೆ ಅವಕಾಶ ಕೊಡೋದಿಲ್ಲ, ಯಾವುದೇ ಕಾರಣಕ್ಕೂ ಇಂಥದ್ದೊಂದು ಅವಕಾಶವನ್ನು ಮಾಡಲಿಕ್ಕೆ ನಾವು ತಯಾರಿಲ್ಲ, ಮತ್ತು ನಮ್ಮ ಮತದಾರರ ಪಟ್ಟಿಯಿಂದ ಅವರ ಹೆಸರನ್ನು ಕಿತ್ತು ಹಾಕಿದರೆ ನಾನು ಸುಮ್ಮನೆ ಇರೋದಿಲ್ಲ, ಬೀದಿಗೆ ಇಳಿದು ಹೋರಾಟ ಮಾಡ್ತೀನಿ. ಹಾಗೆ ಮಾಡುವುದರಿಂದ ನಿಲ್ಲಿಸ್ಬಿಡತ್ತ ಚುನಾವಣಾ ಆಯೋಗ? ಭಾಳ ಇಂಟ್ರೆಸ್ಟಿಂಗ್ ಆದಂಥ ಪ್ರಶ್ನೆ. ಒಂದು ವಿಷಯವನ್ನು ನೆನಪಿಡಿ, ಯಾವುದೇ ಸಾಂವಿಧಾನಿಕ ಸಂಸ್ಥೆಗಳು, ಸ್ವಾಯತ್ತ ಸಂಸ್ಥೆಗಳು ತನ್ನ ಕೆಲಸಕ್ಕೆ ಅಡ್ಡಿಯಾದ ಸಂದರ್ಭದಲ್ಲಿ ಅವು ರಾಷ್ಟ್ರಪತಿಗೆ ತಮ್ಮ ಪತ್ರವನ್ನು ಬರೀತವೆ. ರಾಷ್ಟ್ರಪತಿಗೆ ಪತ್ರ ಬರೆದ ಸಂದರ್ಭದಲ್ಲಿ ಅವರು ಇರುವಂಥ ಗೃಹ ಸಚಿವಾಲಯಕ್ಕೆ ಇದರ ಕುರಿತು ಮಾಹಿತಿಯನ್ನು ಕೊಡ್ತಾರೆ. ಗೃಹ ಸಚಿವಾಲಯದವರು ಅನಿವಾರ್ಯ ಬಂದ ಸಂದರ್ಭದಲ್ಲಿ ರಾಜ್ಯಪಾಲರಿಂದ ಮಾಹಿತಿಯನ್ನು ಪಡೀತಾರೆ. ಈ ರೀತಿಯಾಗಿ ಸಾಂವಿಧಾನಿಕ ಸಂಸ್ಥೆಯಾದಂಥ ಚುನಾವಣಾ ಆಯೋಗಕ್ಕೆ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತಲ್ಲ, ನಿಜಾನ ಅಂತ ಕೇಳ್ತಾರೆ. ಅದಕ್ಕೆ ರಾಜ್ಯಪಾಲರು ಉತ್ತರವನ್ನು ಬರೀತಾರೆ. ಉತ್ತರವನ್ನು ಬರೆದು ಹೌದು, ಇಲ್ಲಿ ಕಾನೂನು ವ್ಯವಸ್ಥೆ ಸರಿ ಇಲ್ಲ, ತನ್ನ ಕೆಲಸವನ್ನು ನಿರ್ವಹಿಸಲಿಕ್ಕೆ ನಿಭಾಯಿಸಲಿಕ್ಕೆ ಚುನಾವಣಾ ಆಯೋಗಕ್ಕೆ ಆಗ್ತಾ ಇಲ್ಲ ಅಂತ ಏನಾದರೂ ಶಿಫಾರಸು ಮಾಡಿದ ಸಂದರ್ಭದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರಿಯಾದರೂ ಮತದಾರರ ಪಟ್ಟಿಯ ಪರಿಷ್ಕರಣೆ ಆಗತ್ತೆ. ಅದು ದಿಟ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.